ಕಾಡಸಿದ್ದೇಶ್ವರ ಮಹಾರಾಜ್ ಕಿ, ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಹಿಂದೂ ಸನಾತನ ಧರ್ಮಕ್ಕೆ ಜೈ, ಹಿಂದೂ ಸನಾತನ ಧರ್ಮಕ್ಕೆ ಜೈ. ಮಾನ್ಯರೇ, ಈ ದಿನ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಕರಾಳವಾದಂತಹ ದಿನ ಇವತ್ತು. ನಿನ್ನೆ ದಿನ ಕಾಂಗ್ರೆಸ್ ಸರ್ಕಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ, ದಯಮಾಡಿ ಸ್ವಾಮೀಜಿ ಸ್ವಲ್ಪ ಇಲ್ಲಿ ಮುಂದೆ ಬರಬೇಕು.
ಕನೇರಿ ಮಠದ ಶ್ರೀಗಳನ್ನ ಬಿಜಾಪುರ ಜಿಲ್ಲೆಗೆ ಬರಬಾರದು ಅಂತಕ್ಕಂಥ ಏಕೈಕ ಕಳ ಉದ್ದೇಶ ಇಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರದ ಆಡಳಿತ ಇರುವ ಎಲ್ಲ ರಾಜಕೀಯ ನೇತಾರರ ಷಡ್ಯಂತ್ರದಿಂದ ಇವತ್ತು ಡಿ ಸಿ ಮೂಲಕವಾಗಿ ನೋಟಿಸ್ ಕೊಟ್ಟಿದ್ದಾರೆ. ಕನೇರಿ ಶ್ರೀಗಳು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಪರ್ಯಂತರವಾಗಿ ಸಮಾಜದ ಸೇವೆಯ ಜೊತೆಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮೈಗೂಡಿಸಿಕೊಂಡಿದ್ದಾರೆ. ರೈತಾಪಿ ವರ್ಗಕ್ಕೆ ಅವರದೇ ಆದಂತಹ ವಿಶೇಷ ಕೊಡುಗೆ ಇದೆ. ಅವರ ಭಕ್ತಸ್ತೋಮ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಲ್ಲಿ ಅಸಂಖ್ಯಾತ ಇದೆ. ಗೊತ್ತಿದ್ದು ಗೊತ್ತಿದ್ದು ಏನೋ ಈ ಸರ್ಕಾರ ಎಡವಟ್ಟು ಮಾಡಿದೆ ಅಂತ ಕಾಣುತ್ತೆ. ಇದು ಆರಂಭಿಕ ಪ್ರತಿಭಟನೆ. ಆದಷ್ಟು ಸರ್ಕಾರ ಇದನ್ನ ಹಿಂಪಡೆದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಪ್ರತಿ ಜಿಲ್ಲೆಯಲ್ಲಿ ನಡೆಯುತ್ತೆ. ನಮ್ಮ ಉಸ್ತುವಾರಿ ಸಚಿವರು ನಮ್ಮವರೇ ಇದ್ದಾರೆ. ನೀವೇನಾದರೂ ಇನ್ನೇನಾದರೂ ಎಚ್ಚರಿಕೆಯಿಂದ ನಡೀಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಸಕ್ ತಕ್ಕ ಶಾಸ್ತಿಯನ್ನ ನಮ್ಮ ಎಲ್ಲ ಹಿಂದೂ ಬಂಧುಗಳು ಕೊಡ್ತಾರೆ ಅನ್ನುವ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಊರಾಗ ನಮ್ಮ ರಾಜ್ಯದ ಅಡ್ಡಾಕ ನಿಮ್ದೇ ಮೊಮ್ಮಕ್ಕಳ ಅಂತ ಕೇಳಕ್ ಬಂದೀವಿ ನಾವು ಇಲ್ಲಿ. ಏನ್ ಮಾಡಿಪ್ಪ, ಏನ್ ಮಾಡ್ಯಾರ ಅವರು?
ಧರ್ಮ ಹೊಡಿತಕ್ಕಂತ ಈ ಜನಗಳಿಗೆ, ಧರ್ಮ ಹೊಡಿತಕ್ಕಂತ ಈ ಧರ್ಮಾಧಿಕಾರಿಗಳಿಗೆ ಧರ್ಮ ಹೊಡಿಬೇಡ ಅಂದದ್ದು ತಪ್ಪೆ. ಅಖಂಡ ಭಾರತ ಇದು, ಅಖಂಡ ಹಿಂದೂಸ್ತಾನ ಇದು. ಸನಾತನ ಧರ್ಮವನ್ನ ಕಟ್ಟಲಿಕ್ಕೆ ಎಷ್ಟು ಜನ ಶ್ರಮಿಸಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆಯೇ? ಎಷ್ಟು ಜನ ಇದಕ್ಕೆ ಬಲಿದಾನ ಮಾಡಿದ್ದಾರೆ? ಎಂಟುನೂರು ವರ್ಷ ಮುಸಲ್ಮಾನರಾಳಿದ್ರು, ಇನ್ನೂರು ಮುನ್ನೂರು ವರ್ಷ ಬ್ರಿಟಿಷರಾಳಿದ್ರು. ಈಗ ಹಿಂದೂಸ್ತಾನ ಭವ್ಯ ಭಾರತದ ಕಡೆ ಕಾಲಿಡ್ತಾ ಇದೆ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥ ಒಬ್ಬ ಸನ್ಯಾಸಿಗೆ ನೀವು ಪ್ರತಿಬಂಧಕ ಹೇರ್ತೀರಿ. ಎಚ್ಚರಿಕೆ ಇರಲಿ. ಮುಂದಿನ ದಿನಮಾನಗಳಲ್ಲಿ ಬಹುದೊಡ್ಡ ಶಾಸ್ತಿಯನ್ನು ನೀವು ಪಡಿಬೇಕಾಗ್ತದೆ. ಆದಷ್ಟು ಬೇಗನೆ ಈ ಸರ್ಕಾರ ಆ ಆದೇಶವನ್ನು ಹಿಂಪಡೆಯಲಿದ್ದರೆ ಪ್ರತಿ ಒಂದು ರಾಜ್ಯ, ತಾಲೂಕು, ಜಿಲ್ಲೆ, ಹಳ್ಳಿಗಳಲ್ಲಿ ಪ್ರತಿಭಟನೆ ಕಣೇರಿಯ ಶ್ರೀಮಠದ ಭಕ್ತರು ಆಚರಿಸ್ತಾರೆ. ನೀವು ಹಿಂದೂಗಳೇ, ನೀವು ಸನಾತನಿಗಳೇ, ಯಾರೋ ಒತ್ತಾಸೆಯಿಂದ ನೀವೆಲ್ಲ ಈ ತರ ಘಟನೆಗಳನ್ನ ಷಡ್ಯಂತ್ರದ ಪೂರ್ ಮೂಲಕವಾಗಿ ಹತ್ತಿಕ್ತಕ್ಕಂಥ ಕಾರ್ಯವನ್ನ ಬಿಟ್ಟು ಎಲ್ಲರೂ ಒಂದಾಗಿ ಬಾಳ್ತಕ್ಕಂತಹ ದಿನಮಾನಗಳನ್ನ ನೀವೆಲ್ಲ ಕಾಣಬೇಕಾಗಿದೆ. ಆ ನಿಟ್ಟಿನಲ್ಲಿ ಡಿ ಸಿ ಅವರಿಗೆ ಏನು ಆದೇಶ ಹೇಳಿದ್ದೀರೋ ಆದಷ್ಟು ಬೇಗನೆ ಅದನ್ನ ಹಿಂಪಡಿಬೇಕಂತ ಈ ಮೂಲಕವಾಗಿ ತಮಗೆ ಎಚ್ಚರಿಕೆಯನ್ನು ತಿಳಿಸ್ತಾ ಇದ್ದೇವೆ.
ಈ ರಾಜ್ಯದಲ್ಲಿ ಎರಡೂವರೆ ವರ್ಷಗಳಿಂದ ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಇರಬಹುದು, ಅಪಪ್ರಚಾರ ಇರಬಹುದು, ಅವೆಲ್ಲಕ್ಕೂ ಮನಸೋತಿ ಕರ್ನಾಟಕದ ಜನ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಸೀಟ್ಗಳನ್ನ ಆಯ್ಕೆ ಮಾಡಿಕೊಟ್ರು. ಸ್ವಾಗತ ಮಾಡ್ತೀವಿ. ಪ್ರಜಾಪ್ರಭುತ್ವ ಇದು. ಬಹುಮತ ಯಾರಿದೆಯೋ ಆಡಳಿತ ಮಾಡಬೇಕು ಸಂವಿಧಾನಬದ್ಧವಾಗಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ನೀತಿಗೆ ಅನುಗುಣವಾಗಿ ಸರ್ವಧರ್ಮವನ್ನು ಸಮಾನತೆ ನೋಡ್ತಕ್ಕಂಥದ್ದು ಆಳ್ತಕ್ಕಂಥ ಅರಸರ ಜವಾಬ್ದಾರಿ ಅದು. ಅದನ್ನು ಮೀರಿ ಕೇವಲ ಹಿಂದೂ ಧರ್ಮದ ಸಾವಿರಾರು ವರ್ಷಗಳ ತುಳಿತಕ್ಕೊಳಗಾದ ಧರ್ಮ ಯಾವುದಾದ್ರೂ ಜಗತ್ತಿನಲ್ಲಿ ಅದು ಹಿಂದೂ ಧರ್ಮ ಅಂತಕ್ಕಂಥ ಮಾತನ್ನು ಬಹಳ ನೋವಿನಿಂದ ಹೇಳ್ತೇನೆ ನಾನು ಬಂಧುಗಳೇ, ನೋವಿನಿಂದ ಹೇಳ್ತೇನೆ ನಾನು.
ಆಕಳ ಮೇಲೆ ಕಟುಕ ಮಾಡತಕ್ಕಂಥ ಅತ್ಯಾಚಾರವನ್ನ ಉಳಿದ ಧರ್ಮಗಳು, ಈ ರಾಜಕೀಯ ನಾಯಕರು ನಿರಂತರವಾಗಿ ಹಿಂದೂ ಧರ್ಮದ ಮಠ ಮಂದಿರಗಳ ಮೇಲೆ, ಸಾಧು ಸನ್ಯಾಸಿಗಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಗುಡಿ ಗುಂಡಾರಗಳ ಮೇಲೆ ನಿರಂತರ ಅನ್ಯಾಯ ಆಗ್ತಕ್ಕಂಥದ್ದನ್ನ ನೋಡ್ಕೊತ ಬಂದಿದ್ದೀವಿ. ಇವತ್ತು ಮತ್ತೆ ಈ ದೇಶದಲ್ಲಿ ಒಬ್ಬ ಯುಗ ಪುರುಷ, ಬಹಳ ಮಂದಿ ಸನ್ಯಾಸಿಗಳನ್ನು ನೋಡಿದೀವಿ ನಾವು. ಹನ್ನೆರಡನೇ ಶತಮಾನದ ಬಸವಣ್ಣ ಜನ್ಮಸ್ಥಾನ ಇದು. ಬಸವಣ್ಣವರ ತತ್ವಗಳನ್ನು ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಒಬ್ಬ ಯಾವಾದ್ರೂ ಸನ್ಯಾಸಿ ಇದ್ರೆ ಅದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾವು. ಅವರ ಮಠಕ್ಕೆ ಹೋಗಿ ನೋಡ್ಬೇಕು ನೀವೆಲ್ಲ. ಬಹಳ ಮಂದಿ ನೋಡಿರಿ, ಬಹಳ ಮಂದಿ ನೋಡಿರಿ. ಗೋವು ಸಂಪತ್ತನ್ನು ಸಾಕಿರ್ತಕ್ಕಂಥದ್ದು, ಸಾವಯವ ಕೃಷಿ, ಆಯುರ್ವೇದ, ಕೈಗಾರಿಕೆ, ಆಸ್ಪತ್ರೆ, ಬಾರದೇ ಇರ್ತಕ್ಕಂಥ ಒಂದು ಒಳ್ಳೆ ಕೆಲಸ ಸಿಗುದೇ ಇಲ್ಲ. ಎಲ್ಲರೂ ಮಾಡಿ ಹುಷಾರ ಅವರು. ಪಟ್ಟಿ ಮಾಡಿದ್ರೆ ಏನೂ ಸಿಗುದಿಲ್ಲ, ಎಲ್ಲ ಎಲ್ಲ ಒಳ್ಳೆ ಕೆಲಸ ಮಾಡಿ ಹುಷಾರ ಅಂತ ಒಬ್ಬ ನಿರಂತರವಾಗಿ ಸಮಾಜಕ್ಕೆ ದುಡಿತಕ್ಕಂಥ ಒಬ್ಬ ವೀರ ಸನ್ಯಾಸಿಗೆ ಇವತ್ತು ನೀವು ಜಿಲ್ಲಾ ಅಧಿಕಾರಿ ಬಿಜಾಪುರದಿಂದ ಅವರ ವತಿಯಿಂದ ಎರಡು ಮೂರು ತಿಂಗಳಿಂದ ವಿಚಾರ ಬರಬಾರದು ಅಂತಕ್ಕಂಥ ತಪ್ಪು ಅವ್ರು ಏನ್ ಮಾಡಿದಾರ? ಏನ್ ಮಾಡಿದಾರ? ಯಾರು ಕೊಲೆ ಮಾಡಿದಾರ? ಅತ್ಯಾಚಾರ ಮಾಡಿದಾರ? ಬಸವಣ್ಣವ್ರು ಹೇಳ್ತಕ್ಕಂಥ ಧರ್ಮದ ಪ್ರಕಾರ ನೆರವೇರ್ತ ವಿನಂತಿ ಮಾಡ್ಯಾರ. ಮಾಡುವಾಗ ಒಂದು ಮಾತು ಬಿರುಸಾಗಿರ್ಬೋದು, ಅವ್ರು ನಾಲ್ಕು ಕೇಳ್ತೀರಿ, ಅವ್ರು ಕೇಳೋದು ಬೇಡ. ಬಿರುಸಂಬ ಬಿಜಾಪುರ ಆರು ಭಾಷೆ ಅದು, ಆರು ಆರು ಭಾಷೆ ಎಲ್ಲರೂ ಮಾಧ್ಯಮ ಮಧ್ಯಮ ಬಿಜಾಪುರ ಜಿಲ್ಲೆದ ಭಾಷೆ ಇದು. ಇಲ್ಲಿ ಯಾರು ಸಿಟಿ ಬರ್ತಾರೆ? ಯಾರು ಆತ್ಮೀಯತೆಯಿಂದ ಬೆಳೀತಕ್ಕಂಥ ಇದು. ಅದಕ್ಕೆ ನಿಮ್ಗೆ ನೋವಾಗಿದ್ದು ಯಾರಿಗಾರ ನಾನು ನಿಮ್ಗೆ ಆಟ ಬಿದ್ದು ಸಾಸಾಗ ಹಾಕ್ತೀನಿ ಅವ್ರ ಪರವಾಗಿ. ನೋವಾಗಿದ್ದು ಅವ್ರು ನೋವು ತಿಳ್ಕೋಬಾರ್ದು, ಅದನ್ನ ತಿಳ್ಕೋಬಾರ್ದು. ಒಳ್ಳೆ ಕೇಳ್ಕೋಬೇಕು ಅದನ್ನ. ಬೇಕಾದ್ರೆ ಶ್ರೇಷ್ಠ ಮನುಷ್ಯರು ರಾಜಕಾರಣಿ ಇರ್ಬೋದು, ಸನ್ಯಾಸಿ ಇರ್ಬೋದು, ಧರ್ಮಗುರು ಇರ್ಬೋದು, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರ. ತಪ್ಪು ಮಾಡದೆ ಇರ್ತಕ್ಕಂಥ ಮನುಷ್ಯ ಯಾರು ಇಲ್ಲ. ಯಾರು ತಪ್ಪು ಮಾಡಂಗಿಲ್ಲ? ಯಾರು ಸತ್ತ ಗೋರ್ಯಾಗ ಹೋಗ್ಯಾರಲ್ಲ ಅವರು, ಯಾರು ಚಿತ್ರದಾಗ ಫೋಟೋ ಇಲ್ಲ ಅವ್ರು ತಪ್ಪು ಮಾಡಂಗಿಲ್ಲ, ಅವ್ರು ಜೀವರಾಗಿಲ್ಲ, ಅವ್ರು ತಪ್ಪು ಮಾಡಂಗಿಲ್ಲ. ಮನುಷ್ಯಂದಾಗ ಉಸಿರಿತಾವ ತಪ್ಪು ಮಾಡೋದೇ. ಆದ್ರೆ ಅದನ್ನ ದ್ವಾರ ಮಾಡ್ಕೊಂಡ ಇವತ್ತಿಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ಎಷ್ಟು ಹೋಗಕತ್ತೆ ಹೇಳ್ರಿ. ಇಲ್ಲೇ ಜಿಲ್ಲೆ ಹುಟ್ಟತಕ್ಕಂಥವ್ರು, ಬಸವಣ್ಣವ್ರು ಹುಟ್ಟಿರ್ತಕ್ಕಂಥ ಭೂಮಿಯೊಳಗೆ ಹುಟ್ಟಿ ಬಸವಣ್ಣವರ ಆಚರಣೆಗಳನ್ನು ಯಥಾತಥ ಪಾಲಿಸ್ತಕ್ಕಂಥ ಒಬ್ಬ ಸನ್ಯಾಸಿಗೆ ಈ ಜಿಲ್ಲೆಗೆ ಬರಬೇಡ ಅಂತ ಹೇಳಿ ಎಷ್ಟು ಹೋಗಕ್ಕೆ ವಿಚಾರ ಮಾಡಿ ನೀವು. ನಾ ಯಾರಿಗೂ ಟೀಕೆ ಮಾಡುದಿಲ್ಲ, ಅವ್ರಿಗೆ ಏನ್ ಬೇದಿರಿ ಟೀಕಾ ಮಾಡ್ರಿ ಮಾಡ್ರಿ, ನಿಮ್ಗೆ ಸಮಾಧಾನ ಆಗಿದ್ದು ಸಾಕಿಲ್ಲಿ ಮುಗಿಸ್ರಿ. ಅದು ನೀನ್ ಬಹಳ ಮಂದಿ ಮಾಡ್ರಿ ಅಲ್ಲೇ, ಅದು ಸಮಾಧಾನ ಆಗಿದ್ದು ತಿಳ್ಕೊತೀನಿ ನಾನು ನಿಮಗ. ಮಾಡಬಾರ್ದು ಮಾಡಿ ಮಾಡಿದ್ರೆ ಸಮಾಧಾನ ತಿಳ್ಕೊತೀನಿ, ಅದಕ್ಕೂ ನಾನು ಟೀಕೆ ಮಾಡಂಗಿಲ್ಲ ನಿಮ್ಗೆ ಯಾರಿಗೆ. ಇನ್ನೊಂದು ಬೇಯ್ದಿರ್ಲಿ ಬೇರೆ ನೋಡು, ನಾ ಬೇಡವಾಗಿಲ್ಲ, ಆದ್ರೆ ಒಳ್ಳೆಯದನ್ನು ಉಳಿಸೋದು ನಮ್ಮ ಜವಾಬ್ದಾರಿ. ಹೀಗಾಗಿ ಇವತ್ತು ಈ ಒಂದು ನಿರ್ಬಂಧವನ್ನ ತೆಗೆದು ಹಾಕಬೇಕು ಅಂತ ಹೇಳಿ ಅಪಾರ ಸ್ವಾಮೀಜಿಯವರ ನೇತೃತ್ವದಲ್ಲಿ, ನಮ್ಮ ಮಾಜಿ ಶಾಸಕರ ನಡಹಳ್ಳಿ ಅವರ ನೇತೃತ್ವದಲ್ಲಿ ಅಪಾರ ಎಲ್ಲ ಹಿಂದೂ ಸನಾತನ ಧರ್ಮದ ಎಲ್ಲ ಅನುಯಾಯಿಗಳಲ್ಲಿ, ವಿಶೇಷವಾಗಿ ಮುಂಬೈನಿಂದ ಪ್ರತಿ ವರ್ಷ ಉತ್ಸವ ಬರ್ತಕ್ಕಂಥ ಭಕ್ತ ಭಗಿನಿಯರು, ಅವ್ರಿಗೆ ಮರ ಕನ್ನಡ ತಿಳಿಯಾಕಿಲ್ಲ ಅವ್ರಿಗೆ, ಆದ್ರೂ ಅವ್ರು ಅರ್ಥ ಆಕತ್ತೆ ಅವ್ರಿಗೆಲ್ಲ ಅರ್ಥ ಆಕತಿ. ಎಲ್ಲರೂ ಸೇರ್ತಕ್ಕ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಪೊಲೀಸ್ ಇಲಾಖೆ ಅಧಿಕಾರಿಗಳೇ, ಎಲ್ಲಾ ಪೆಟ್ಟು ಬಿದ್ದ ಮ್ಯಾಗು ಬ್ರಿಟಿಷ್ ಹೋದ್ಮ್ಯಾಗ ಚಲೋ ಇರ್ತೇವೆ ತಾವು ತಿಳಿದೀವಿ. ಆಗ್ಲಿಲ್ಲ, ನಮ್ಮವರು ಆಡಿದ್ರು. ಬ್ರಿಟಿಷರ ಸಂತತಿ ಅದು ಆಯ್ತು, ಬ್ರಿಟಿಷ್ ಸಂತತಿ ಅದು, ಕಾಂಗ್ರೆಸ್ ಸಂಸ್ಕೃತಿ ಬ್ರಿಟಿಷ್ ಸಂತತಿ ಅದು. ಹೀಗಾಗಿ ಅವರ ಕೈ ಒಳಗೆ ನಾವು ಇನ್ನೂ ನಿತ್ಯ ಹೋರಾಟ ಮಾಡುವಂತ ಕಾಲ ಬಂದೈತಿ.
ಹೋರಾಟ ಮಾಡ್ಬೇಕಾ ನಾವು? ಹೋರಾಟ ಮಾಡ್ಬೇಕಾ? ಯಾ ನಮ್ದೇ ಸರ್ಕಾರ ಐತಿಲ್ಲ, ಪಕ್ಷ ಯಾವ್ದೋ ಇರ್ಲಿ, ಬಹುಮತದ ಆದ್ರೆ ಮತ್ತು ಪಂಚಾಯತ್ ಪಾರ್ಲಿಮೆಂಟ್ ವರೆಗೆ ಹೋರಾಟ ಯಾಕೆ ಮಾಡ್ಬೇಕು ನಾವು? ಅದು ಒಂದು ಸ್ವಾಮಿಗಳ ಸಲ ಹೋರಾಟ ಮಾಡ್ತಾ ಕಾಲ ಬಂದಂತರ ಎಲ್ಲಿಗೆ ಬಂತು ನಮ್ಮ ಧರ್ಮ, ಹಿಂದೂ ಧರ್ಮ? ಮತ್ತೆ ಕಾಯ್ದೆ ಮಾಡೋರು ನೀವು ಹಿಂದೂಗಳೇ, ಸಿದ್ದರಾಮಯ್ಯ ನೀವು ಹಿಂದೂಗಳೇ, ಕಾಂಗ್ರೆಸ್ ವಿರೋಧಿಗಳು ನೀವು. ಹತ್ತೊಂಬತ್ತು ನೂರ ಎಪ್ಪತ್ತೇಳು ಸಿ ಎಂ ಇಬ್ರಾಹಿಮ ನೀವು ನಮ್ಮ ಕೊಲ್ಲರ ಭಾಷಣ ಮಾಡಿರಿ ಜನತಾ ಪಕ್ಷ ಹುಟ್ಟಿದಾಗ. ಏನ್ ಭಾಷಣ ಮಾಡಿರಿ? ಎಪ್ಪತ್ತೇಳನೇ ಪಾರ್ಲಿಮೆಂಟ್ ಎಲೆಕ್ಷನ್ ಇಂದಿರಾ ಗಾಂಧಿ ಬಹುಮತಕ್ಕೆ ಎದ್ದ ಆಕಿ ಸೀರೆ ತಾನೇ ಆ ಭಾಷಣ ಮಾಡಿರಿ ನೀವು ಇಬ್ರು, ಸಿದ್ದರಾಮಯ್ಯ ಅವರು ಮತ್ತು ಸಿ ಎಂ ಇಬ್ರಾಹಿಂ ಅವರು. ಮತ್ತೆ ಕಾಂಗ್ರೆಸ್ದಾಗ ಸೇರಿ ನೀವು ಸೇರ್ಕೋರಿ, ತಕರಾರಿಲ್ಲ ನಮ್ದೇನು. ಆದ್ರ ಎಲ್ಲಿ ಹುಟ್ಟಿರಿ, ಈ ಮೂಲ ತತ್ವ ಏನು, ನಿಮ್ಮ ಮನ್ಯಾಗ ಆಚರಣೆ ಏನೈತಿ, ಅದನ್ನ ತುಳಿತೇವೆ ಅಂತ ಹೇಳಿದ್ರ ಇದು ದೊಡ್ಡ ಪಾಪ ಸಿದ್ದರಾಮಯ್ಯನವರೇ. ಮುಗ್ದೈತೆಲ್ಲ ನಿಮ್ದು, ಇನ್ನು ಮಾಡಕ್ ಹೋಗ್ಬೇಡ್ರಿ ಸಾಕಿನ. ಈ ಆದೇಶವನ್ನ ಕೇವಲ ಒಂದು ನಾಲ್ಕು ದಿವಸ ಏನ್ ತಕ್ಕೋಬೇಕದು ಅಟ್ಟು ಕೊಡಬಾರ್ದು ಗಡು. ನಾಳೆ ನಾಳೆ ತಗೋಬೇಕಂತೀವಿ ನಾವು. ಇವತ್ತಿಗೆ ನಾವು ಡಿ ಸಿ ಫೋನ್ ಮಾಡ್ರಿ, ಇವತ್ತ ಫೋನ್ ಮಾಡ್ರಿ. ಇನ್ನಾಕೆ ನಿಮ್ಮ ಮಂದಿ ಕೆಲಸ ಬಿಟ್ಟು ಹತ್ತಿ ಮಾಡಕ್ ಹಚ್ಚಿದ ಕೆಲಸ ಇದನ್ನ ಏನ್ ಸಾಧನೆ ಮಾಡೋದ್ರ ನೀವು? ನಾವ್ಯಾರು ಮುಸಲ್ಮಾನ್ ಮಾತು ಹೀನು ಅಂತ ತಿಳ್ಕೋರು ಯಾರು ಇಲ್ಲ ಇಲ್ಲಿ. ಮುಸಲ್ಮಾನರು ಹಿಂದೂಗಳೇ, ಕ್ರಿಶ್ಚಿಯನ್ರು ಹಿಂದೂಗಳೇ. ಒಂದು ಕಾಲಕ್ಕೆ ಮತಾಂತರ ಆಗ್ಯಾವ ಅವರು, ಈಗೆಲ್ಲ ಟಿವಿಯಾಗ ಒಪ್ಪಾಕತ್ತಾರ ಅವರು. ಇವ್ರು ಯಾಕೆ ಭೇದ ಮಾಡ್ತೀರಿ ನೀವು? ಇವ್ರು ಯಾಕೆ ಭೇದ ಮಾಡ್ತೀರಿ ನೀವು? ಅದಕ್ಕೆ ದಯವಿಟ್ಟು ಇವತ್ತೆಲ್ಲ ಸನ್ಯಾಸಿ ಸ್ವಾಮೀಜಿಗಳು, ಎಲ್ಲ ಮಹಿಳೆಯರು ಎಲ್ಲ ಸೇರಿ ಇವತ್ತೊಂದು ಸಾಂಕೇತಿಕ ಹೋರಾಟ ನಾವು ಬಾಗೇವಾಡಿಯಲ್ಲಿ ಮಾಡಕತ್ತಿದ್ದೀವಿ. ಮತ್ತ ಬಸವ ತತ್ವದ ಏನು ಸಂಘಟನೆ ಐತಿ, ಅವ್ರಿಗೆ ವಿನಂತಿ ಮಾಡ್ತೀನಿ ನಾನು, ನೀವು ಮಾಡ್ತಕ್ಕಂಥದ್ದು ಬಸವಣ್ಣವ್ರ ಕೆಲಸ ಮಾಡಕ್ ನಿಮ್ಗೆ ಧನ್ಯವಾದ ಹೇಳ್ತೀನಿ ನಾನು. ಮಾಡ್ರಿ, ನಿರಂತರ ಮಾಡ್ರಿ. ಆದ್ರೆ ಅವ್ರು ಹೇಳ್ತೀನಿ ನಾವು ದೊಡ್ಡ ತಿಳ್ಕೊಂಡ ಅದನ್ನೇ ಒಂದು ದೊಡ್ಡ ಗುಡ್ಡ ಮಾಡಕ್ ಹೋಗ್ಬೇಡ್ರಿ, ಹೋಗ್ಬೇಡ್ರಿ. ನಾವೆಲ್ಲ ಒಂದೇನೆ, ನಾವ್ ಒಂದೇನೆ. ಷಡ್ಯಂತ್ರ ಇದು. ಲಿಂಗಾಯತ ಹಿಂದೂಗಳು ಲಿಂಗಾಯತ ಅಲ್ಲ ಅಂದ್ರೆ ಯಾರು ಮತ್ತಂಗಾರ? ಯಾರಂಗಾರ ನಾವ್ ಯಾರು? ನೀವು ಶಿವನ ಪೂಜೆ ಮಾಡ್ತೀವಿ, ನಾವು ಶಿವನ, ವಿಷ್ಣುನ, ಬ್ರಹ್ಮನ, ಸರಸ್ವತಿನ, ದುರ್ಗೆನ ಒಟ್ಟು ಪೂಜೆ ಮಾಡ್ತೀವಿ. ಹಿಂದೂ ಅಲ್ಲ ಮತ್ತೆ ಯಾರು ಹೋಗೋರು? ಬಸವಣ್ಣವರು ಮೂರ್ತಿ ಪೂಜೆ ಮಾಡಬಾರ್ದು ಅಂತ ಹೇಳಿದ್ರು. ಎಲ್ಲಿ ಹೇಳ್ಯಾರ ಅವರು? ಎಲ್ಲಿ ಹೇಳ್ಯಾರ ಅವ್ರ ವಚನ? ಕೂಡಲ ಸಂಗಮನ ಹೆಸರು ತಗೊಂಡಾರಲ್ಲ, ಕೂಡಲ ಸ್ವಾಮಿ ಗುರುಗಳು ದೇವರ ಹೆಸರು ಐತಿಲ್ಲ, ಲಿಂಗ ಐತಿಲ್ಲ ಕೈಯಾಗ, ಅದು ಮೂರ್ತಿ ಯಾವ್ದಿಲ್ಲ. ಮೂರ್ತಿ ದೇವಸ್ಥಾನ ಹಿಂದೂ ಧರ್ಮದ ಆತ್ಮ. ಅದು ಹಿಂದೂಸ್ಥಾನದ ಆತ್ಮ ಎಲ್ಲಿಯಾದ್ರೂ ಇದ್ರೆ ಅದು ಮಠ ಮಂದಿರಗಳಲ್ಲಿ, ಸ್ವಾಮೀಜಿಗಳಲ್ಲಿ, ಋಷಿಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಐತದು, ಮೂರ್ತಿಗಳಲ್ಲಿ ಐತದು. ಅವಿಲ್ಲದ ಧರ್ಮನೇ ಇಲ್ಲ. ನಾವು ಬಾಯಿ ವ್ಯಾಖ್ಯಾನ ಮಾಡಕ್ ಹೋಗೋದು, ನಾವು ನಿಮ್ಮಷ್ಟು ಕಲ್ತವ್ರಲ್ಲ, ಕಲ್ತವ್ರಲ್ಲ. ಸಹಜವಾಗಿ ಹೇಳ್ತಾ ಮಾತುಗಳು ಹೇಳಕತ್ತಿದೀವಿ. ಯಾರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಸ್ವಾಮೀಜಿಗಳಿಂದ ಏನು ಯಾವ್ದು ಆಗಲ್ಲ, ಅವ್ರು ಅಂದಾರ ವಿಡಿಯೋ ಭಾಷಣದೊಳಗೆ ಸ್ವಾಮಿಯವ್ರು ಹೇಳಿದಾರ ಅದನ್ನ. ನಾ ಸಿಟ್ಲೆ ಅಂತಿಲ್ಲಪ್ಪ, ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳ್ಬಿಟ್ಟಾರ ಅವ್ರು. ಹಾ ಹೇಳಿಲ್ಲ ವಿಡಿಯೋ ಭಾಷಣ ಕೇಳಿದವ್ರು. ನಮ್ಮ ಆಡು ಭಾಷೆ ವಿಜಯಪುರದ ಭಾಷೆಯನ್ನ ಅಂದಿನಿ ವಿನಃ ನಿಮಗೆ ಸಿಟ್ಟಿನಿಂದ ಬೇರೆ ಬೇಡ ಅಲ್ಲ. ದಯವಿಟ್ಟು ಯಾರು ಒಂದು ತಿಳ್ಕೋಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದಾರೆ. ದಯವಿಟ್ಟು ಸರ್ಕಾರ ಬೇಗನೆ ನಾಳೆನೇ ಅವರ ಮೇಲೆ ಹಾಕಿರ್ತಕ್ಕಂಥ ಜಿಲ್ಲಾ ಪ್ರವೇಶ ನಿರ್ಬಂಧವನ್ನು ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳ, ಬಹುಶಃ ನಮಗ ಕನ್ನಡದಾಗ ಒಂದು ಗಾದೆ ಹೇಳ್ತಾರೆ. ಏನ್ ಹೇಳ್ತಾರೆ ಹೇಳ್ರಿ? ಆ ಸುಡಗಾಡಕ್ ಹೋಗೋ ಕಾಲಕ್ಕ ಏನ್ ಬಂತ? ಬೆಕ್ಕ ಅಡ್ಡ ಬಂತು ಅಂತ ಹೇಳ್ತಿರ್ತಾನೆ. ಆ ಅದ ಎಲ್ಲರ ಬೆಕ್ಕಡ್ಡ ಅಂತ ಹೇಳ್ತಾರೆ, ಸುಡಗಾಡಕ್ ಹೋಗೋ ಕಾಲಕ್ ಬೆಕ್ಕಡ್ಡ ಬಂತು ಅಂತ. ಹಂಗ ಈ ಸರ್ಕಾರ ಡಿಸೆಂಬರ್ನಾಗ ಸುಡಗಾಡಕ್ ಹೊಂಟೈತಿ. ಸಿದ್ದರಾಮಯ್ಯನ ಸರ್ಕಾರ ಡಿಸೆಂಬರ್ನ ಸುಡಗಾಡಕ್ ಹೊಂಟೈತಿ. ಒಬ್ರು ಸ್ವಾಮೀಜಿ ಈಗಾಗಲೇ ಭವಿಷ್ಯ ನೋಡಿದಾರ, ಕರ್ನಾಟಕದಲ್ಲಿ ಮುಂದೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಂಗಿಲ್ಲ ಅಂತ ಹೇಳಿ. ಯಾಕೆ ಗೊತ್ತಾ? ಅವ್ರು ಯಾರ ಮೇಲೆ ದೌರ್ಜನ್ಯ ಮಾಡಕತ್ತಾರ ಅಂದ್ರೆ ಸಂತರ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಸಾಧುಗಳ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಧರ್ಮದ ಮೇಲೆ ದೌರ್ಜನ್ಯ ಮಾಡಕತ್ತಾರ. ಯಾವ ವ್ಯಕ್ತಿ ಸಂತರ ಮೇಲೆ, ಸಾಧುಗಳ ಮೇಲೆ, ಧರ್ಮದ ಮೇಲೆ ದೌರ್ಜನ್ಯ ಮಾಡಾರ ಆ ವ್ಯಕ್ತಿ ಮತ್ತೆ ಯಾವತ್ತೂ ಕೂಡ ನಮ್ಮ ದೇಶದಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಪರಮ ಪೂಜ್ಯರು ಹೇಳಿದ್ರು. ದೊಡ್ಡ ಮನಸ್ಸು ಪೂಜ್ಯರು ಹೇಳಿದ್ರು, ನೋಡಪ್ಪ ಯಾರಿಗಾರ ಮನಸ್ಸಿಗೆ ನೋವಾಗಿದ್ರ ನಾ ಕ್ಷಮಾ ಕೇಳ್ತೀನಿ ಅಂತ ಹೇಳಿದ್ರು. ಬೆಳ್ಳಿಬ್ಬರು ಹೇಳಿದ್ರು, ಕೆಲವ್ರು ನಿನ್ನೆ ಒಂದ್ ನಲವತ್ತು ಜನ, ಒಂದ್ ನಲವತ್ತೈದು ಜನ ರೀ ಇವರು, ನಲವತ್ತೈದು ಜನ ಬಾಗೇವಾಡ್ಯಾಗ ನಲವತ್ತು ಜನ ಬಂದು ಇಲ್ಲಿ ನಿಂತಿದ್ರು. ಆ ನಲವತ್ತು ಜನ ಅದು ಹೊರಗಿನವರು, ಹೊರಗಿನವ್ರು ಕರ್ಕೊಂಡು ಬಂದು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಮೂವತ್ತು ನಲವತ್ತು ವರ್ಷದಿಂದ ಪ್ರತಿ ವರ್ಷ ಬಸವನ ಬಾಗೇವಾಡಿಯಲ್ಲಿ ಸಪ್ತಾಹವನ್ನು ನಡೆಸಿ ಲಕ್ಷಾಂತರ ಜನ ಭಕ್ತರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನೀವ್ಯಾರು ನಲವತ್ತು ಮಂದಿ ಆ ಜಾಡಿಸಿ ಉಳಿದ್ರೆ ಹೊಕ್ಕಿರ್ ನೀವು. ಆದ್ರ ನಾವೆಲ್ಲ ಶಾಂತ ರೀತಿಯಿಂದ ಇದೀವಿ. ಕಾರಣ ಇಷ್ಟೇ, ನಮಗೆ ನಮ್ಮ ಧರ್ಮ ಕಲಿಸ್ಕೊಟ್ಟಿರ್ತಕ್ಕಂಥದ್ದು ಶಾಂತಿ, ಸಂಯಮವನ್ನ ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ಕಾಡಸಿದ್ದೇಶ್ವರ ಸ್ವಾಮಿಗಳು ಯಾರಿಗೆ ಬೈದಾರ ಗೊತ್ತೇನು? ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಕುಂತಾಗ ಒಬ್ಬ ಸ್ವಾಮಿ ಹೇಳ್ತಾರ ಏನಂತ, ಏ ದಿನ ಸರಾಯಿ ಕುಡಿದ್ರಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾನೆ. ನಾಚಿಕೆ ಬರ್ಬೇಕಾ ಸ್ವಾಮಿಗೆ? ಇದು ಬಸವಣ್ಣನ ತತ್ವನ ಇದು. ಇನ್ನೊಬ್ಬ ಸ್ವಾಮಿಗಳು ಭಾಷಣ ಮಾಡ್ತಾರೆ, ಮಾಂಸ ತಿನ್ನೋದೇನ್ ತಪ್ಪು ಅಂತ. ಅರೆ ಬಸವಣ್ಣನ ನಾಡಿನಲ್ಲಿ ಬಸವಣ್ಣ ಏನ್ ಹೇಳಿದ ಗೊತ್ತೇನು? ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿರೋದು. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿ. ಅಂದ್ರೆ ಎಲ್ಲ ಪ್ರಾಣಿಗಳಲ್ಲಿ ದಯೆ ತೋರಿಸು ಅಂತ ಹೇಳ್ತಕ್ಕಂಥ ಬಸವಣ್ಣನ ಭಕ್ತರ ನೀವು. ಆ ಅದು ಮುಖ್ಯಮಂತ್ರಿ ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ತೀರಿ. ಮತ್ತೆ ನಿಮ್ಮಂತವ್ರಿಗೆ ಏನು ಕಾಡ ಸಿದ್ದೇಶ್ವರಗಳು ಭಾಷೆ ಬಳಸ್ಯಾರಲ್ಲ, ಅದಕ್ಕಿಂತ ಚಲೋ ಭಾಷೆ ಬಳಸಬೇಕಾಗಿತ್ತು, ಇನ್ನು ಸಾಫ್ಟ್ ಭಾಷೆ ಬಳಸ್ಬೇಕಾಗಿತ್ತು.
ಅದಕ್ಕಿಂತ ಚಲೋ ಭಾಷೆದಲ್ಲಿ ಬುದ್ಧಿ ಹೇಳಬೇಕಾಗಿತ್ತು. ಹಿಂದೂ ಧರ್ಮದ ಜನ ಇಲ್ಲಿವರೆಗೆ ಶಾಂತ ರೀತಿಯಿಂದ ನೆಮ್ಮದಿಯಿಂದ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ನಾನು ನಿನ್ನೆ ಬಂದಾಗ ನೋಡಿದೆ, ನಾನು ಅವ್ರಿಗೆ ಸರಿಯಾಗಿ ಧರ್ಮದ ಪುಸ್ತಕ ಓದ್ಯಾರೆಲ್ಲ ಗೊತ್ತಿಲ್ಲ, ಬಸವಣ್ಣನ ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಬಸವಣ್ಣನ ಇತಿಹಾಸ ಗೊತ್ತಿದ್ರೆ ಈ ರೀತಿ ಭಾಷಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ವ್ಯಕ್ತಿ ಧರ್ಮವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಖಂಡಿತವಾಗ್ಲೂ ಸಿಟ್ಟು ಬಂದಿದೆ. ಯಾಕೆಂದ್ರೆ ಈ ಧರ್ಮದಲ್ಲಿರುವಂತ ಒಬ್ಬ ವ್ಯಕ್ತಿ ಈ ರೀತಿ ಮಾಂಸ ತಿಂದ್ರು ಪರವಾಗಿಲ್ಲ, ಆ ಸರಾಯಿ ಕುಡಿದ್ರು ಪರವಾಗಿಲ್ಲ ಅಂತೇಳಿ ಭಾಷಣ ಮಾಡ್ತಾರಲ್ಲ, ಇವನಿಗೆ ಏನ್ ತಗೊಂಡು ಹೊಡಿಬೇಕು ನೀವ್ ಹೇಳಿ? ಆ ಆ ಮತ್ತೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ಬರಾಬರಿಯಾದ ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ. ಹಿಂದೂ ಸಮಾಜ ಕ್ಷಮೆ ಕೇಳಲ್ಲ. ಅವ್ರಿಗಾಗಲೇ ಗುರುಗಳು ಹೇಳಿದ್ರು, ಅಮ್ಮವ್ರ ತಾಯಿಯವರು ಹೇಳಿದಾರೆ, ನಿನಗೆ ಧರ್ಮದ ಅರ್ಥ ಗೊತ್ತಿದ್ರೆ ಚರ್ಚೆ ಮಾಡಕ್ ಬಾ, ಗೊತ್ತಿಲ್ಲ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳ್ಕೊಡ್ತಾರೆ, ಕೇಳೋದಕ್ಕಾದ್ರೂ ಬಾ ಶಿಬಿರಕ್ಕೆ. ಅದು ಬಿಟ್ಟು ಕಾವಿ ಹಾಕೊಂಡ ತಕ್ಷಣ ಏನ್ ಬೇಕಾದ್ರೂ ಮಾತಾಡ್ಬೋದು ವೇದಿಕೆ ಮೇಲೆ ನಿಂತ್ಕೊಂಡು ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಎಂ ಬಿ ಪಾಟೀಲ್ರೇ, ಹಿಂದೆ ಒಂದ್ಸರಿ ಧರ್ಮ ಒಡಕ್ ಹೋಗಿದ್ರೆ ನಿಮ್ಮನ್ನ ಈ ರಾಜ್ಯದ ಜನ ಮನೆಗೆ ಕಳಿಸಿದ್ರು, ನೆನಪಿರ್ಲಿ ನಿಮಗೆ. ಸಿದ್ದರಾಮಯ್ಯನವರೇ, ರಾಜ್ಯದ ಜನ ನಿಮ್ಮನ್ನ ಮನೆಗೆ ಕಳಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರೇ, ಬಹಿರಂಗವಾಗಿ ಕ್ಷಮೆ ಕೇಳಿದ್ರಲ್ಲ ಹಿಂದೂ ಲಿಂಗಾಯತ್ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ್ ಸಮುದಾಯಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳಿದಿರ್ತಾರೆ, ತಪ್ಪಾಯ್ತು ಧರ್ಮ ಹೊಡಿಲಿಕ್ಕೆ ಹೋಗಿ ಅಂತ ಹೇಳಿ. ಆದ್ರೆ ಈಗ ಮತ್ತೆ ಅದೇ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರಿ. ನಾಯಿ ಬಾಲ್ ಯಾವತ್ತಿದ್ರು ಡೊಂಕೆ, ಕಾಂಗ್ರೆಸ್ನ ನಾಯಿ ಬಾಲ್ ಇದ್ದಂಗೆ ಇದು ಯಾವತ್ತಿದ್ರು ಡೊಂಕೆ ಇದು. ಈ ಬಾಲನ್ನ ಕಟ್ಟು ಮಾಡೋದು ಹೇಗೆ ಅಂತೇಳಿ ಹಿಂದೂ ಸಮಾಜಕ್ಕೆ ಗೊತ್ತಿದೆ, ನಮ್ಮ ಸಂತರಿಗೆ ಗೊತ್ತಿದೆ. ಪೂಜ್ಯರು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಲಕ್ಷಾಂತರ ಜನ ಭಕ್ತರನ್ನು ಬಳಸಿದ್ದಾರೆ. ನಾನು ಬೆಳ್ಳಿ ಬ್ರಹ್ಮಣ್ಣವ್ರ ಹತ್ರ ಮಾತಾಡ್ತಾ ಇದ್ದೆ ಈಗಲೇ. ನಮ್ಮೆಲ್ಲ ನಾಯಕರು ವಿಜಯಪುರ ಜಿಲ್ಲೆಯ ಹಿಂದೂ ಸಮಾಜದ ಪ್ರಮುಖರು ಎಲ್ಲರೂ ಕೂಡ ಚರ್ಚೆ ಮಾಡ್ತೇವೆ. ನಮ್ಮ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಆದಷ್ಟು ಶೀಘ್ರವಾಗಿ ಕಾಡಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರ ಜಿಲ್ಲೆಗೆ ಬರೋದನ್ನ ಪ್ರತಿಬಂಧನೆ ಮಾಡತಕ್ಕಂತ ಆಜ್ಞೆಯನ್ನ ವಾಪಸ್ ತಕ್ಕೊಂಡು ಬಹಿರಂಗವಾಗಿ ಬಹಿರಂಗವಾಗಿ ಸರ್ಕಾರ, ಸರ್ಕಾರದ ಮುಖ್ಯಮಂತ್ರಿ, ವಿಶೇಷವಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಎಂ ಬಿ ಪಾಟೀಲ್ರು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಕ್ಷಮೆ ಕೇಳಬೇಕು, ಭಕ್ತರ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇದೇ ದುಂಡು ವರ್ತನೆಯನ್ನ, ಗುಂಡಾಗಿರಿಯನ್ನ ನಮ್ಮ ಸಂತರ ಮೇಲೆ ತಡೆಯುವಂತ ಕೆಲಸವನ್ನ ಮಾಡಿದ್ರೆ ಇಡೀ ವಿಜಯಪುರ ಜಿಲ್ಲೆಯ ಲಕ್ಷಾಂತರ ಜನ ರೈತರು, ಬಡವರು, ಹಿಂದೂಗಳು ನಾವೇ ಕನ್ನೇರಿ ಮಠಕ್ಕೆ ಹೋಗ್ತೇವೆ. ಒಂದು ಲಕ್ಷ ಜನ ಭಕ್ತರು, ರೈತರು ಸೇರಿ ಕನ್ನೇರಿ ಶ್ರೀಗಳನ್ನ ವಿಜಯಪುರದ ಒಳಗಡೆ ಕರ್ಕೊಂಡ್ ಬರ್ತೇವೆ. ತಾಕತ್ತಿದ್ರೆ ತಡಿತಕ್ಕಂಥ ಕೆಲಸ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಬೆಳಿಬಣ್ಣವ್ರು ಹೇಳ್ತಾ ಇದ್ರು, ಮನವಿ ಕೊಡೋಣ ಅಂತ. ನಾಂದೆ, ಈ ಸರ್ಕಾರ ಕಣ್ಣಿಲ್ಲ, ಕಿವಿನೂ ಇಲ್ಲ, ಈ ಸರ್ಕಾರ ಗೊತ್ತಿರೋದು ಒಂದೇ ಕೆಟ್ಟ ಕೆಲಸ ಮಾಡೋದು. ಅದಕ್ಕೆ ಈ ಸರ್ಕಾರಕ್ಕೆ ಮನವಿ ಕೊಡೋದಕ್ಕೂ ಕೂಡ ನಾವು ಹೋಗೋದಿಲ್ಲ. ನಾವೇನಿದ್ರು ಕೂಡ ನಮ್ಮದೇ ಆದಂತ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೇವೆ. ಹಿಂದೂ ಸಮಾಜ ಸಂಘಟಿತವಾಗಿದೆ, ಗಟ್ಟಿಯಾಗಿದೆ. ಹಿಂದೊಂದು ಕಾಲ ಇತ್ತು, ಪೂಜ್ಯರು ಹೇಳಿದಾಗ ಬ್ರಿಟಿಷರು ನಮ್ಮನ್ನು ಆಳುವಂತ ಕಾಲ ಬೇರೆ. ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಇದ್ದಾರೆ, ನರೇಂದ್ರ ಮೋದಿ ಇದ್ದಾರೆ. ದೇಶ ವಿರೋಧಿಗಳನ್ನ, ಧರ್ಮ ವಿರೋಧಿಗಳನ್ನ ಹೇಗೆ ಹೆಡೆಮುರಿ ಕಟ್ಟಬೇಕು ಅಂತ ಗೊತ್ತಿದೆ ಸಮಾಜಕ್ಕೆ. ಅದಕ್ಕಿದು ಕೊನೆಯ ಅವಕಾಶ. ಎಂ ಬಿ ಪಾಟೀಲ್ರೇ, ಮುಖ್ಯಮಂತ್ರಿಗಳೇ, ದಯಮಾಡಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ಅರ್ಥ ಮಾಡಿಕೊಂಡು ಕೂಡಲೇ ಸ್ವಾಮೀಜಿಗೆ ಮೇಲೆ ಹಾಕಿರ್ತಕ್ಕಂಥ ಪ್ರತಿಬಂಧಕಾಜ್ಞೆಯನ್ನ ವಾಪಸ್ ತಗೊಳ್ಬೇಕು ಅಂತ ಹೇಳಿ ಆಗ್ರಹಿಸಿ ನಾವು ಇಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಕಾಡಸಿದ್ದೇಶ್ವರ ಶ್ರೀಗಳ ಹತ್ರ ನಾನೇ ಸ್ವತಃ ಮಾತಾಡಿದೆ, ಬುದೇ ಇವತ್ತು ವಿಜಯಪುರ ಜಿಲ್ಲೆ ಜನ ಆಕ್ರೋಶಗೊಂಡಿದ್ದಾರೆ, ನಾವೆಲ್ಲರೂ ಹೋರಾಟ ಮಾಡ್ಬೇಕಂತ ಮಾಡಿದೀವಿ ಅಂದಾಗ ಬೇಡಪ್ಪ ಅಂದ್ರು. ಬೇಡ ಅಂದ್ರೆ ಅವ್ರು ಮಾಡಬೇಡಿ ಅಂತಂದ್ರು. ದೇವರು ನೋಡ್ಕೊತ ನಾವು ನಾ ಅಂತಂದ್ರು. ಆದ್ರೆ ನಾನ್ ಹೇಳಿದೆ, ಬುದೇ ನಿಮಗಷ್ಟು ಇರೋಷ್ಟು ತಾಳುವ ಭಕ್ತರು ನಮಗಿಲ್ಲ, ನಮಗೆ ನೀವು ಅವಕಾಶ ಕೊಡ್ಲೇಬೇಕು ಅಂತೇಳಿ ಹಠ ಮಾಡಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಮಹಾರಾಷ್ಟ್ರದ ಮೂಲೆ ಮೂಲೆಯಿಂದ, ಬಾಂಬೆಯಿಂದ, ಪುಣೆಯಿಂದ, ನಾಸಿಕ್ನಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಕರ್ನಾಟಕದ ಜನತೆಯ ಪರವಾಗಿ, ವಿಜಯಪುರ ಜಿಲ್ಲೆಯ ಎಲ್ಲ ಸ್ವಾಮೀಜಿ ಸದ್ಭಕ್ತರ ಪರವಾಗಿ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ.
ಇಲ್ಲಿ ಕನೇರಿ ಕಾಡಸಿದ್ದೇಶ್ವರಪ್ಪಗಳವರ ಸ್ಮರಣೆ ಮಾಡುತ್ತಾ, ವಿಶೇಷವಾಗಿ ಇವತ್ತ ಮುಂಬೈ, ಆನಂದ, ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಭಕ್ತ ಸಮೂಹವನ್ನ ಬಂದಿದ್ದಾರೆ. ವಿಶೇಷವಾಗಿ ಎಲ್ಲರೂ ಮಾತನಾಡಿದರು. ಇವತ್ತ ನಮ್ಮ ಎಲ್ಲ ಪೂಜ್ಯರು, ಯಾವ ಲಿಂಗಾಯತ ಮಠಾಧೀಶ ಪೂಜ್ಯರಲ್ಲಿ ವಿಶೇಷತೆ ಏನಂತ ಕೇಳಿದ್ರೆ, ಅಪ್ಪಗಳವರು ಒಂದು ಫಸ್ಟಿಗೆ ಒಂದ್ ಮಾತು ಹೇಳ್ಯಾರ. ಏನ್ ಹೇಳಿದ್ರ ಅಂತ ಕೇಳಿದ್ರ, ಇವತ್ತ ಲಿಂಗಾಯತ ಅನ್ನತಕ್ಕಂಥ ಧರ್ಮ, ಇವತ್ತ ಹಿಂದೂ ಅನ್ನತಕ್ಕಂಥ ಧರ್ಮದಲ್ಲಿ ಏನಾರ ತಾರತಮ್ಯ ಇದ್ರ ನಿಮಗ ನಮ್ಮ ವೇದಿಕೆ ಸಿದ್ಧದ, ಯಾವಾಗ ಬೇಕಾದಾಗ ಬರ್ರಿ ಅಂತ ಲಿಂಗಾಯತ ಮಠಾಧೀಶರಿಗೆ ಆಹ್ವಾನವನ್ನ ಪೂಜ್ಯರು ಕೊಟ್ಟಿದ್ರು.
ಅಂದಾಗ ಸ್ವತಃ ಪೂಜ್ಯರು ತಾವೇ ಬಂದ ವಿಚಾರಗಳನ್ನು ಹಂಚ್ಕೋಬೇಕಾಗಿತ್ತು, ತಾವೇ ಬಂದು ಪ್ರಶ್ನೆಗಳನ್ನು ಮಾಡಬೇಕಾಗಿತ್ತು. ಪಾಪ ಏನೂ ಓದ್ಕೊಳ್ಳಾರ್ದವ್ರಿಗೆ, ಅಧ್ಯಯನ ಮಾಡ್ಲಾರ್ದವ್ರಿಗೆ ಹಿಂದೂ ಧರ್ಮ ಅಂದ್ರೆ ಎದಕ್ಕಂತಾರ, ಲಿಂಗಾಯತ ಧರ್ಮ ಅಂದ್ರೆ ಎದಕ್ಕಂತಾರ, ಹಿಂದೂ ಧರ್ಮ ಅಂದ್ರೆ ಏನ್ ಸಿದ್ಧಾಂತ, ಲಿಂಗಾಯತ ಧರ್ಮ ಅಂದ್ರೆ ಏನ್ ಸಿದ್ಧಾಂತ ಗೊತ್ತೇ ಇಲ್ಲ ಅವರಿಗೆ. ಆ ಗೊತ್ತಿರ್ಲಾರ್ದ ಅಮಾಯಕರನ್ನ ಛೋ ಬಿಡುವಂತ ಕೆಲಸವನ್ನ ಮಾಡ್ಲಿಕ್ಕ ಹೋಗ್ಬಾರ್ದು. ಅದಕ್ಕೆ ಮಠಾಧೀಶರ ನಿಮ್ಮದು ತಾಕತ್ತು ಏನೇ ಇದ್ರೆ ಒಂದು ವೇದಿಕೆ ಸನಾತನ ಹಿಂದೂ ಧರ್ಮ ಮಠಾಧೀಶರ ವೇದಿಕೆ ಯಾವಾಗ ಬೇಕಾದಾಗ ಸಿದ್ಧದ. ಆ ಚರ್ಚೆಗೆ ನೀವು ಮಠಾಧೀಶರು ಮೊದಲು ಸಿದ್ಧರಾಗಿ ನಿಂದಿರ್ಬೇಕು. ಇದನ್ನ ಮಠಾಧೀಶರಿಗೆ ಈ ವೇದಿಕೆ ಮುಖಾಂತರವಾಗಿ ವಿನಂತಿ ಪೂರ್ವಕವಾಗಿ ಅವ್ರಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ.
ಈ ಸನಾತನ ಧರ್ಮಕ್ಕಾಗಿ, ಸನಾತನದ ಉಳಿಗೆಗಾಗಿ ಇವತ್ತು ಏನು ರಾಜಕೀಯ ಗಣ್ಯಮಾನ್ಯ ವ್ಯಕ್ತಿಗಳು ಹಾಗೂ ಸಂತ ಸಾಧುಗಳು ಹಾಗೂ ಎಲ್ಲ ಮಹಾರಾಷ್ಟ್ರ ಎಲ್ಲ ಭಾಗದಿಂದ ಬಂದಂತ ಎಲ್ಲ ಗುರು ಹಿರಿಯರುಗಳು ಕೂಡ ಆ ಭಗವಂತ ಬಸವೇಶ್ವರ ಮಹಾರಾಜರ ಆಶೀರ್ವಾದವನ್ನು ಅನಂತ ಅನಂತ ಕೋಟಿ ನೀಡುತ್ತಾ, ಇದು ನಮಗ ಅನಿಸ್ತದೆ. ನಾನು ಒಂದು ದಲಿತರಲ್ಲಿ ಹುಟ್ಟಿ ಬಂದಂತ ಒಂದು ಬಂಜಾರ ಸಮಾಜದ ಒಂದು ಗೋಪಾಲ್ ಮಹಾರಾಜ್ ಸತ್ಕೇಶಿ ನನಗೆ ಯಾರೇ ಸ್ಥಾನ ಕೊಟ್ಟಿರುತ್ತಂದ್ರ ಅದು ಮಾತ್ರ ಕಾಡ ಸಿದ್ದೇಶ್ವರ ಅಪ್ಪ ಅವರು ಮಾತ್ರ ಕೊಟ್ಟಿದ್ದಾರೆ. ಅವ್ರನಲ್ಲಿ ಯಾವಾಗಲೂ ಭೇದ ಇಲ್ಲ, ಭಾವನೆ ಇಲ್ಲ, ಇವ ಬ್ಯಾರೆವ ಇವ ಆ ಜಾತಿಯವ ಇಲ್ಲ. ಒಂದು ನಾವು ಕೂಡ ಬೇಕಾದ ಸಮಾರಂಭದಲ್ಲಿ ಹೋಗ್ತೀವಿ, ಆದ್ರೆ ಕೆಲವೊಂದು ಸಂತ ಸಾಧುಗಳು ನಮ್ಮ ಮುಟ್ಟಿದ್ರೆ ಮಾತ್ರ ಜಳಕ ಮಾಡಿ ಸ್ನಾನ ಮಾಡುವಂತ ಮಂದಿನೂ ಕೂಡ ಅದಾರ. ಆದ್ರೆ ಈ ಕಾಡ ಸಿದ್ದೇಶ್ವರಪ್ಪಗಳ ಟೀಮ್ನಲ್ಲಿ ಅಂತದಿಲ್ಲ. ಒಂದು ಗಂಗಾಳ್ನಲ್ಲಿ ಮಗ್ಗಲ್ನಲ್ಲಿ ಕುಂದಿರಿಸಿ ಗೋಪಾಲ ನೀ ಊಟ ಮಾಡೋಕೆ ಹೇಳುವಂತ ಸಂಸ್ಕೃತಿ ಕಾಡ ಸಿದ್ದೇಶ್ವರಪ್ಪಗಳು ಬಲ್ಲಿದೆ. ಅದಕ್ಕಾಗಿ ನಾನು ಈ ಸರ್ಕಾರಕ್ಕಾಗಲಿ ಇಲ್ಲಿ ಒಂದೇ ಒಂದು ಇದ್ದು ಉದ್ದೇಶ ಮಾತಾಡೋದಂದ್ರ, ಕಾಡ ಸಿದ್ದೇಶ್ವರಪ್ಪ ಅವರು ಏನು ಯಾವುದೇ ಒಂದು ಹತ್ಯೆ ಮಾಡಿಲ್ಲ, ಯಾವುದೇ ಒಂದು ಗುಂಡಾಗಿರಿ ಮಾಡಿಲ್ಲ. ಏನ್ರಿ ಅಧಿಕಾರಿಗಳೇ, ಬಿಜಾಪುರದಲ್ಲಿ ದಿನ ಹಗಲತ್ತಿಗೆ ಗುಂಡು ಹೊಡಿಲಕತ್ತಾರ, ಅಂತವ್ರಿಗೆ ನೀವು ಗಡಿ ಪಾರ್ ಮಾಡುದಿಲ್ಲ. ಒಂದ್ ಸನ್ಯಾಸಿ ಗಡಿ ಪಾರ್ ಮಾಡ್ತೀನಂದ್ರ ನಿಮ್ ಅಂತ ನನಗೆ ಏನ್ ಹೇಳಿ ನನ್ನ ಬಾಯಿಲೆ, ನಿಮ್ಮಂತವ್ರು ಯಾರು ಈ ಜಗತ್ತಿನಲ್ಲಿ ಸಿಗುದಿಲ್ಲ ಇಂತ ಸರ್ಕಾರ. ಯಾಕಂದ್ರ ಇದು ಅಂತ ಅನ್ಯಾಯ. ಇದು ಒಂದು ಕಾಡು ಸಿದ್ದೇಶ್ವರ ಹಬ್ಬಗಳದು ನಡೆದಂತ ಅವರು ನಡೆದಾಡು ದೇವರು, ಅವ್ರ ಅಂತದು ಸರಾಪ ಆ ಏನ್ ತಡ್ತಂದ್ರ ಮಾತ್ರ ಅದು ಉದ್ಧಾರ ಆಗುದಿಲ್ಲ. ಎಂತೆಂತವ್ರು ರೌಡಿಜನ್ ಮಾಡಿ ತಿರ್ಗಾಡ್ಲಕತ್ತಾರ, ಅವ್ರ ಗಡಿ ಪಾರ್ ಮಾಡ್ರಿ, ಹಗಲತ್ತೆ ಹೊಡಿಲಕತ್ತಾರ. ಅವ್ರಿಗೆ ಬಿಟ್ಟು ಕೇಸಿ ಒಂದ್ ಏನ್ ಸಿಗ್ತದ ಗಾಡಿ ಒಳಗ್ ಸನ್ಯಾಸಿರ ಬಲ್ಲಿ ಒಂದ್ ಮಾತ ಏನ್ರಿ ಒಂದು ತಪ್ಪಿರ್ಬೇಕು, ಅದ ತಪ್ಪಲಾರದೆ ಇದ್ದಿರ್ಬೇಕು. ಯಾರು ಕೆಲವೊಂದು ಮಾಡಿರ್ತಾರ, ಒಂದು ಸಮಾನವಾಗಿ ಒಂದು ಮಾತು ಹೋಗಿರ್ತದ. ಅದಕ್ಕಾಲಿ ಬೆಳ್ಳುಬ್ಬಿ ಸಾಹೇಬ್ರು ಒಂದು ಕ್ಷಮೆ ನಾನೇ ಆಚರಿಸ್ತೀನಿ ಅಂತ ಹೇಳ್ಯಾರ. ನಾವು ಕೂಡ ಅಂತದ್ ಏನ್ರಿ ಮಾತು ನಿಮ್ಗೆ ಹತ್ತಿದಂದ್ರ ಅದ್ರ ನಾವು ಕ್ಷಮಿಸ್ತೀವಿ ಖರೆ. ಆದ್ರ ಬೆಂಕಿ ಹಚ್ಚುವಂತ ಕೆಲಸ ಯಾರು ಮಾಡ್ತಾರ ಅವರಿಗೆ ಬರುವಂತ ದಿನಗಳಲ್ಲಿ ಆ ಭಗವಂತ ತಕ್ಕ ಪಾಠ ಮಾತ್ರ ಕಲಸೇ ಕಲಿಸ್ತಾನ ಅನ್ನುವಂತ ಮಾತು ಹೇಳಿ, ಯಾವಾಗಲೂ ಸದಾಕಾಲ ನಾವು ಕಾಡ ಸಿದ್ದೇಶ್ವರಪ್ಪರು ಕೂಡ ಜೊತೆಗಿರ್ತೀವಿ. ನಮ್ಮ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷರು ಈಗ ತಾನೇ ಸೇವಾಲಾಲ್ ಜಯಂತಿ ಮಾಡಿ ಬಂಜಾರ ಸಮಾಜ ಕ್ರಾಂತಿಕಾರಿ ಮಾಡಿದಂತ ಪ್ರಕಾಶ್ ಚವ್ಹಾಣ್ ಅವರು ಕೂಡ ಇಲ್ಲಿ ಬಂದಾರ. ನಾವ್ ಯಾವಾಗಲೂ ಬಂಜಾರ ಸಮಾಜ ಸದಾಕಾಲ ಕನೇರಿ ಹಬ್ಬಗಳ ಬೆನ್ನಾಗಿ ಇರ್ತೀವಿ.
ಪೂಜ್ಯ ಸಿದ್ಧಾರ್ಥ ಸ್ವಾಮೀಜಿ ಅವರು ಮಾತಾಡ್ತಾರೆ.
ನಡಾಳಿ ಸಾಹೇಬರು ಮತ್ತು ಬೆಳ್ಳುಬ್ಬಿ ಸಾಹೇಬರು ಚೆನ್ನಾಗಿ ಮಾತಾಡಿದ್ರು ಮಾತೋಶ್ರೀ ಅವರು. ಇದು ಮಾತನಾಡುವಂಥದ್ದಲ್ಲ. ಇಲ್ಲೇ ಬಸವಣ್ಣ ಬಸವಣ್ಣ ಇಲ್ಲೇ ಪಕ್ಕದಲ್ಲಿ ಇಲ್ಲೇ ಇದ್ದಾನೆ. ಕಾಡಸಿದ್ದೇಶ್ವರ ಸ್ವಾಮಿಗಳವರು ಒಬ್ಬ ಮಾತೃ ಹೃದಯಗಳು. ನಿಮ್ಗೆ ಗೊತ್ತಿರ್ಲಿ, ಕೆಲವರು ಭಾಷೆ ಬಿರ್ಸಿರ್ತದೆ, ಹೃದಯ ಒಳಗ ಕಠಿಣ ಇರ್ತಾರೆ. ಆದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಭಾಷೆ ಕಠಿಣ ಇರ್ಬೋದು, ಅವ್ರ ಹೃದಯ ತಾಯಿ ಹೃದಯ ಅದ. ಅದಕ್ಕಾಗಿ ಬೆಳ್ಳುಬ್ಬಿಯವ್ರ ಕ್ಷಮ ಕೇಳ್ಯಾರ. ನನ್ಕಿಂತ ವಯಸ್ಸಿನಲ್ಲಿ ಕನೇರಿ ಸ್ವಾಮಿಗಳು ನಾಲ್ಕು ವರ್ಷ ಕಡಿಮೆ ಸಣ್ಣವರು, ಆದ್ರೆ ಅನುಭವದಲ್ಲಿ ನನ್ಕಿಂತ ಹಿರಿಯರು ಕಾಡಸಿದ್ದೇಶ್ವರ ಸ್ವಾಮಿಗಳು. ವಯಸ್ಸಿನಿಂದ ನಾನು ನಾಲ್ಕು ವರ್ಷ ಅವ್ರಿಗೆ ದೊಡ್ಡವರು ಇರ್ಬೋದು, ಆದ್ರೆ ಕಾಡಸಿದ್ದೇಶ್ವರ ಅಪ್ಪಗಳ ಬಾಯಿಂದ ಏನಾದರೂ ಒಂದ್ ಸ್ವಲ್ಪ ನಿಮ್ಗೆ ಬಿರುಸಾಗುವಂತ ಕಠಿಣ ಶಬ್ದ ಬಂದಿದ್ರ ವೈಯಕ್ತಿಕವಾಗಿ ನಾನು ಸುದ್ದ ನಿಮ್ಮೆಲ್ಲರ ಪರ ಅವರ ಪರವಾಗಿ ನಿಮ್ಮೆಲ್ಲರ ಒಂದು ಕ್ಷಮೆಯನ್ನು ಕೇಳ್ತೀನಿ. ಕಾಡಸಿದ್ದೇಶ್ವರಪ್ಪಗಳು ತಪ್ಪು ಮಾಡಿಲ್ಲ, ಅವರು ಭಾಷೆ ಸ್ವಲ್ಪ ಬಿರುಸಿರ್ಬೋದು, ಹೃದಯ ತಾಯಿ ಹೃದಯದ. ಸುಮ್ಮ ಎಂ ಬಿ ಪಾಟೀಲ್ ಇರ್ಲಿ ಅಥವಾ ನಮ್ಗೆ ಸಿದ್ದೇಶ್ವರಪ್ಪ ಹೇಳ್ತಿದ್ರು, ಎಂ ಮೂರು ಮಂದಿ ಪಾಟೀಲ್ರಿ ವಿಜಯಪುರ ಜಿಲ್ಲಾಗ, ಶಿವಾನಂದ ಪಾಟೀಲ್ರಿ, ಎಂ ಬಿ ಪಾಟೀಲ್, ಹೆತ್ತಾಳ್ ಪಾಟೀಲ್, ಮೂರು ಮಂದಿ ಕೂಡಿದ್ರೆ ಬಿಜಾಪುರ ಜಿಲ್ಲೆ ಸ್ವರ್ಗ ಆಗ್ತದ ಅಂತ ಹೇಳ್ತೀರಿ ಸಿದ್ದೇಶ್ವರಪ್ಪಗಳು. ಇದನ್ನ ಮರಿಬೇಡ್ರಪ್ಪ, ಮರಿಬೇಡ್ರಿ, ನಿಮ್ ಕೈ ಮುಟ್ಟು ಕೇಳ್ಕೊತೀನಿ. ಕಾಡ ಸಿದ್ದೇಶ್ವರಪ್ಪಗಳು ಅತ್ಯಂತ ಮಾತೃ ಹೃದಯಗಳು. ವಾಣಿ ಸ್ವಲ್ಪ ಬಿಜಾಪುರ ಭಾಷೆಯಲ್ಲಿ ಬಿರ್ಸಿರ್ಬೋದು, ಅದನ್ನ ದಯವಿಟ್ಟು ನೀವು ಮರ್ತು ಬಿಡ್ರಿ. ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದು. ಜಾತಿ ಪಾತಿ ಎಲ್ಲ ಮರೆತು ದೇಶ ಮೊದಲ, ಧರ್ಮ ನಂತರ. ದೇಶ ಬದುಕಿದ್ರೆ ಧರ್ಮ ಬದುಕ್ತದ, ನಾವು ಬದುಕ್ತೀವಿ, ಇಡೀ ಜಗತ್ತೇ ಬದುಕ್ತದ, ಇಡೀ.